ನೀವು ನೋಡ್ತಾ ಇದ್ದೀರಾ janaseva Kannada TV news.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಾನೂನಾತ್ಮಕ ಗೆಲುವಿಗಾಗಿ ವಿಶೇಷ ಪೂಜೆ. ಮಂಡ್ಯ ಜಿಲ್ಲಾ ದರ್ಶನ್ ತೂಗುದೀಪ ಅಭಿಮಾನಿ ಒಕ್ಕೂಟ ಹಾಗೂ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಮಂಡ್ಯ ನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ದೇವರ ಬಳಿ ದರ್ಶನ್ ತೂಗುದೀಪ ಅವರ ಭಾವಚಿತ್ರವಿಟ್ಟು ವಿಶೇಷ ಪೂಜೆ.
ಅಲ್ಲ ಬಿಡ ಕಣೋ ನೀನು.
ಓಂ ಸ್ವಾಮಿಯಾಂತೆ ಮುಹೂರ್ತೆ ಭರತವರ್ಷಖಂಡೇ ಮೇರು ದಕ್ಷಿಣ ದಿಗ್ಭಾಗದಂಡಕಾರಣ್ಯ ಗೋದಾವರಿಂ ದಕ್ಷಿಣತೀರೆ ಶ್ರೀಶೈಲವನಸಿರಾಮ ಕ್ಷೇತ್ರೆ ಸ್ಮೃತ್ವಾನ್ ವ್ಯವಹಾರಿಕೆ ಚಂದ್ರಮಾನೆ ಪ್ರಭಾದಿ ಶ್ರೀ ಶ್ರೀ ಸಂಸ್ಥಾನೋಧ್ಯಾಯ ಕೊಲಿನಾಮ ಸಂವತ್ಸರಸ್ಯ ಜ್ಯೇಷ್ಠಮಾಸರ್ಯಂ ಶುಕ್ರವಾಸಸ್ಥಾಯಂ ರಾಜಸ್ಥಾಶ್ರೀ ಮಹಾಕೃತಾಭ್ಯಂ ನಮಃ. ಮನಸೋದಿಷ್ಟ ಪ್ರಾರ್ಥನಾದಿ ಸಂಕಲ್ಪಸ್ಯ ಶ್ರೀದ್ವಾರಸ್ಯ ಗೋತ್ರೋದ್ಭವಸ್ಯ ಜನ್ಮನಕ್ಷತ್ರ ಜನ್ಮರಾಶೋಜರಸ್ಯ ದರ್ಶನ್ ತೂಗುದೀಪನಾಂ ದೇಶ ಸುಕುಟುಂಬಾನಿ ಶುಕ್ರವಾರಸ್ಯ ಈಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಕ್ಷೇತ್ರದ ಸಿದ್ಧ್ಯರ್ಥಂ ಸಕಲಕಾರ್ಯೇಷು ನಿರ್ವಿಘ್ನಾತ ಸಿದ್ಧ್ಯರ್ಥಂ ಸಕಲ ಸಮಂಗಲ್ಯಾವೃದ್ಧ್ಯರ್ಥಂ ಇಷ್ಟಕಾಮ್ಯಾ ಸಿದ್ಧ್ಯರ್ಥಂ ಉತ್ತಕಾಮ್ಯಾ ಸಿದ್ಧ್ಯರ್ಥಂ ವಾವೃದ್ಧ್ಯರ್ಥಂ ಜನ್ಮಾನಿ ಜನ್ಮಾನಿ ಪಾಪಂ ಪ್ರಾಶಿತಾ ಸಿದ್ಧ್ಯರ್ಥಂ ಸಂತಾನಾವೃದ್ಧಂ ವೃದ್ಧ್ಯರ್ಥಂ ಶ್ರೀ ಮಹಾಕೃತ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಮಹಾಕೃತಾಭ್ಯ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಕರಿಷ್ಯೆ.
ಮುಂದೆ ಬಿಡ.
ನಮಃ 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 ಫಲಾಯ ನಮಃ ಯಥಾಯ ನಮಃ ಆತ್ಮೇ ನಮಃ ಸರಸ್ವತ್ಯೇ ನಮಃ ಶಿವಾಯ ನಮಃ ಇಂದ್ರಾಯ ನಮಃ ಕಾಂತಾಯ ನಮಃ ಶಂಭುವೇ ನಮಃ ಸುಧಾನ್ಯೇ ನಮಃ ರಾಮಸ್ಯೇ ನಮಃ ಯಥಾಯ ನಮಃ ರಾಮ ರಾಮೇ ನಮಃ ವೀಣಾಧರಾಯ ನಮಃ ವಾಣಿಯೇ ನಮಃ ಶಿವಾಯ ನಮಃ ಜ್ಯೋತಿರ್ನೇ ನಮಃ ನೇತ್ರಾಯ ನಮಃ ಧ್ವಜಾಯ ಶಂಕಿನ್ಯೇ ನಮಃ ಯಕ್ಷಿಣ್ಯೇ ನಮಃ ಘೋರಾಯ ನಮಃ ಕರಾನ್ಯೇ ನಮಃ ಮಾಲಿನ್ಯೇ ನಮಃ ರಕ್ತಾಯ ನಮಃ ಶ್ರೀರಾಮಭದ್ರಾಯ ಕಾವಾಕ್ಯೇ ನಮಃ ಕಾವರಾಯ ನಮಃ ರಕ್ತಬೀಜ ನಮಃ ರಾಸುದನಾಯ ನಮಃ ಸಂಧ್ಯಾಯ ನಮಃ ಚಂದ್ರವನಾಯ ನಮಃ ಚಾರುಣ್ಯೇ ನಮಃ ಚಂದನಪ್ರಿಯಾಯ ನಮಃ ಹರಿಹರಪ್ರಿಯಾಯ ನಮಃ ರುದ್ರಾಕ್ಷಾಯ ನಮಃ ವರಾರೋಹಾಯ ನಮಃ.
ಹೊರಟಿದ್ದಾನೆ.
ಈ ದಿವಸ ದರ್ಶನ್ ಸೇನಾ ಸಮಿತಿ ಮತ್ತು ನಮ್ಮ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪರವರಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನು ತಾಯಿ ಕಾಳಿಕಾ ಮಾತೆ, ನಮ್ಮ ಮಂಡ್ಯ ನಗರದ ಅಧಿದೇವತೆ ಚಾಮುಂಡೇಶ್ವರಿ ಅವರ ಒಂದು ಸಂಕಷ್ಟದಿಂದ ಪಾರು ಮಾಡಿ ನಿರ್ದೋಷಿ ಆಗ್ಲಿಕ್ಕಂದ್ರೆ ಈ ನೆಲದ ಕಾನೂನಿನ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಹಾಗೆ ನಮ್ಮ ನೆಚ್ಚಿನ ನಾಯಕ ದರ್ಶನ್ ಅವ್ರ ಮೇಲೂ ಕೂಡ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕೆಂದರೆ ಅವರು ಯಾವುದೇ ಒಂದು ಸಣ್ಣ ಮಗುವನ್ನು ಕೂಡ ನೋಯಿಸಲ್ಲ. ನಾವು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಹತ್ತಿರದಿಂದ ನೋಡಿದ್ದೇವೆ. ಅವರು ನಡ್ಕೊಳ್ತಕ್ಕಂಥ ರೀತಿ ನಮ್ಮ ಜೊತೆ ಭಾಳಷ್ಟು ಪ್ರೀತಿಯಿಂದ, ಸೇಮ್ ನಮ್ಮ ಅಂಬರೀಷ್ ಅಣ್ಣವರಂಗೆ ಸ್ವಲ್ಪ ಸ್ವಲ್ಪ ರಫ್ ಇರ್ಬೋದು, ಆದರೆ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಅವರು ಪ್ರೀತಿ ವಿಶ್ವಾಸಕನ ಪ್ರೀತಿಯನ್ನು ಹಂಚಿ ಬದುಕಂಥ ವ್ಯಕ್ತಿ ಅವರು. ಹಾಗಾಗಿ ಅವ್ರನ್ನ ನಾವು ಇವತ್ತು ಅವರೆಲ್ಲ ಅಭಿಮಾನಿಗಳ ಆಶಯದಂತೆ ಇವತ್ತು ತಾಯಿ ಕಾಳಿಕಾ ಮಾತೆಗೆ ಪೂಜೆ ಸಲ್ಲಿಸಿ ಅವರ ಬೇಗ ನಮಗೆ ಈ ನೆಲದ ಕಾನೂನಿನ ಮೇಲೆ ಒಂದು ಅಪಾರವಾದ ನಂಬಿಕೆ ಇದ್ದು ಅವರು ಆದಷ್ಟು ಬೇಗ ನಿರ್ದೋಷಿಯಾಗಿ ಬರಲಿ ಅಂತಕ್ಕಂಥದ್ದನ್ನು ತಾಯಿ ಕಾಳಿಕಾ ಮಾತಿನಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಮತ್ತು ಜನಪ್ರಿಯ ವ್ಯಕ್ತಿ ಏನೋ ಒಬ್ಬ ಜನಪ್ರಿಯ ವ್ಯಕ್ತಿ ಹಿಂದೆ ಸಾಧಾರಣ ಸಣ್ಣ ಪುಟ್ಟ ಜನಪ್ರಿಯತೆ ವ್ಯಕ್ತಿಗೆ ಸ್ವಲ್ಪ ಹಿತಶತ್ರುಗಳು ಇದ್ದೇ ಇರ್ತಾರೆ. ಹಾಗೆ ಇವತ್ತು ಕಾಣದ ಕೈಗಳು ಸಹ ಕೆಲವಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಅದರಿಂದ ದಯಮಾಡಿ ತಾಯಿ ಕಾಳಿಕಾ ಮಾತೆ ಇವೆಲ್ಲ ಸಂಕಟಗಳನ್ನು ದೂರ ಮಾಡಿ ನಮ್ಮ ನಾಯಕರಾದಂಥ ದರ್ಶನ್ ತೂಗುದೀಪರನ್ನ ಆದಷ್ಟು ಬೇಗ ಬಿಡುಗಡೆ ಆಗುವಂಥ ಒಂದು ಆಶೀರ್ವಾದವನ್ನು ಕರುಣಿಸಲಿ ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ತಾಯಿ ಮಾತೆಯಲ್ಲಿ ನಾವು ಪ್ರಾರ್ಥಿಸಿದ್ದೇವೆ.
ಏನು ಈ ವಿಶೇಷ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆಂದರೆ, ದರ್ಶನ್ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಜನಗಳು ಮಾತಾಡ್ತಿದ್ದಾರೆ. ತುಂಬ ಹತ್ರದಿಂದ ನೋಡಿರೋರಿಗೆ ಗೊತ್ತು ದರ್ಶನ್ ಏನಂತ. ಇವತ್ತು ಈ ನಮ್ಮ ಕಾಳಿಕಾ, ನಮ್ಮ ಮಂಡ್ಯದ ಕಾಳಿಕಾ ಮಾತೆ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಿದ್ದೀವಿ. ದರ್ಶನ್ ಅವರು ತಪ್ಪು ಮಾಡಿದ್ರೆ ಏನು ಈ ಕಾನೂನು ವ್ಯವಸ್ಥೆಯಲ್ಲಿ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಖಂಡಿತವಾಗ್ಲೂ ಆಗಲಿ. ಯಾವ ಅಭಿಮಾನಿಯವರು ಅವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ಎಲ್ಲೂ ಕೇಳ್ತಾ ಇಲ್ಲ. ಈ ಈ ಏನು ಆರೋಪ ಬಂದಿದೆ, ಬೇಗ ಆರೋಪ ಮುಕ್ತರಾಗಿ ಬರಲಿ ಅಂತ ತಾಯಿ ಕಾಳಿಕಾಂಬತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಅಭಿಮಾನಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಎಲ್ಲರೂ ತಾಳ್ಮೆಯಿಂದಿರಿ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ. ನಾವೆಲ್ಲ ದರ್ಶನವನ್ನು ನೋಡಿರೋ ರೀತಿ ನಮಗೆ ಗೊತ್ತು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.